T20 ಕ್ರಿಕೆಟ್ನಲ್ಲಿ ಭಾರತದ ಈ ಕ್ರೂರ ಆಟಗಾರ ಕೇವಲ 72 ಚೆಂಡುಗಳಲ್ಲಿ ಬಾರಿಸಿದ ತ್ರಿಶತಕ. ಇದುವರೆಗೆ ಯಾರೂ ಒನ್ಡೇನಲ್ಲಿ ಮಾಡಲಾಗದನ್ನು ಈತ T20ನಲ್ಲಿ ಮಾಡಿ ತೋರಿಸಿದ್ದಾನೆ. 39 ಬೌಂಡರಿ ಮತ್ತು 14 ಸಿಕ್ಸ್ ಹೊಡೆದು ವಿಶ್ವ ದಾಖಲೆಗಳನ್ನು ಧೂಳಿಪಟ ಮಾಡಿದ್ದಾರೆ. ಒಂದು ಸಮಯದಲ್ಲಿ ಐಪಿಎಲ್ನ ಎಲ್ಲ ತಂಡಗಳು ಈ ಆಟಗಾರನ ಮೇಲೆ ಕೋಟಿ ಕೋಟಿ ಹಣ ಖರ್ಚು ಮಾಡಲು ಸಿದ್ಧವಾಗಿದ್ದವು. ಆದರೆ ಈಗ ಯಾರೂ ಕೇರ್ ಕೂಡ ಮಾಡುತ್ತಿಲ್ಲ. ಬಡತನ ನಾಶಮಾಡಿತು ಕರಿಯರ್. ತಂದೆ ಓಡಿಸುತ್ತಾರೆ ಆಟೋ. ಆದರೆ ಈಗ ಈ ಆಟಗಾರನ ಕಂಬ್ಯಾಕ್ ಅನ್ನು ನೋಡಿ ಎಲ್ಲರೂ ಈತನ ಬಗ್ಗೆಯೇ ಮಾತನಾಡುತ್ತಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಆ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, T20 ಕ್ರಿಕೆಟ್ನಲ್ಲಿ ಶತಕ ಬಾರಿಸಿದಾಗ ಅದನ್ನು ನೋಡಿ ಎಲ್ಲರೂ ಶಾಕ್ ಆಗುತ್ತಾರೆ. ಹಾಗೂ ಅದರಲ್ಲೂ 150+ ರನ್ ಬಾರಿಸಿದಾಗ ದಿನವಿಡೀ ಅದರ ಬಗ್ಗೆಯೇ ಮಾತನಾಡುತ್ತಾರೆ. ಆದರೆ 200 ರನ್ಗಳವರೆಗೆ ಇನ್ನೂ ಯಾವುದೇ ಆಟಗಾರ ತಲುಪಿಲ್ಲ. ಆದರೆ ಈ ಆಟಗಾರ 150 ಅಥವಾ 200 ರನ್ ಅಲ್ಲ, ಇವರು 300 ರನ್ ಬಾರಿಸಿ ಬಾಲರ್ಗಳನ್ನು ಹಿಗ್ಗಾಮುಗ್ಗಾ ಹೊಡೆದಿದ್ದಾರೆ. ಇವರ ಬ್ಯಾಟಿಂಗ್ ನೋಡಿ ಎಲ್ಲರೂ ಬೆಚ್ಚಿಬಿದ್ದಿದ್ದಾರೆ. ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಇದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ರೋಹಿತ್ ಶರ್ಮಾ 264 ರನ್ ಬಾರಿಸಿದಾಗ ಎಲ್ಲರೂ ಈ ದಾಖಲೆಯನ್ನು ಯಾರಿಂದಲೂ ಮುರಿಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದರು. ಆದರೆ ಈಗ T20 ಕ್ರಿಕೆಟ್ನಲ್ಲಿ 300 ರನ್ ಅನ್ನು ಬಾರಿಸಲಾಗುತ್ತಿದೆ. ಹೌದು ಸ್ನೇಹಿತರೆ, T20 ಕ್ರಿಕೆಟ್ನಲ್ಲಿ ತ್ರಿಶತಕಗಳನ್ನು ಬಾರಿಸುವುದು ಒಂದು ಕನಸಿನ ಹಾಗಿದೆ. ಆದರೆ ಈಗ ಇದು ಕೂಡ ಸಂಭವಿಸಿದೆ. ಹೌದು ಸ್ನೇಹಿತರೆ, ಭಾರತದ ಈ ಬ್ಯಾಟ್ಸ್ಮನ್ ಮೈದಾನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿ T20 ಕ್ರಿಕೆಟ್ನಲ್ಲಿ ತ್ರಿಶತಕವನ್ನು ಬಾರಿಸುವ ಮೂಲಕ ವಿಶ್ವ ದಾಖಲೆಯನ್ನು ನಿರ್ಮಿಸಿದ್ದಾರೆ. ನಾವು ಮಾತನಾಡುತ್ತಿರುವ ಈ ಆಟಗಾರನ ಹೆಸರು Mohit Ahlawat. ಇವರು ಫೆಬ್ರವರಿ 7, 2017ರಂದು ದೆಹಲಿಯಲ್ಲಿ ನಡೆದ ಒಂದು T20 ಪಂದ್ಯದಲ್ಲಿ ತ್ರಿಶತಕವನ್ನು ಬಾರಿಸಿದ್ದರು. Wicket keeper batsman Mohit Ahlawat 39 six ಮತ್ತು 14 ಬೌಂಡರಿಗಳನ್ನು ಬಾರಿಸುವ ಮೂಲಕ ವಿರೋಧಿ ತಂಡದ ಬಾಲರ್ಗಳನ್ನು ಮಂಡಿ ಊರುವಂತೆ ಮಾಡಿದರು. ಹೌದು ಸ್ನೇಹಿತರೆ, ಫೆಬ್ರವರಿ 7, 2017ರಂದು ದೆಹಲಿಯಲ್ಲಿ ನಡೆದ ಸ್ಥಳೀಯ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಮಾವಿ ಲೇವನ್ ಮತ್ತು ಫ್ರೆಂಡ್ಸ್ ಲೇವನ್ ನಡುವೆ ಪಂದ್ಯವನ್ನು ಆಡಲಾಯಿತು. ಈ ಪಂದ್ಯದಲ್ಲಿ ದೆಹಲಿಯ ಬ್ಯಾಟ್ಸ್ಮನ್ Mohit Ahlawat ಫ್ರೆಂಡ್ಸ್ 11 ವಿರುದ್ಧ 72 ಎಸೆತಗಳಲ್ಲಿ 300 ರನ್ ಗಳಿಸಿದರು. ಹಾಗೂ ಅಷ್ಟೇ ಅಲ್ಲದೆ Mohit Ahlawat ಅವರು ರಿಷಬ್ ಪಂತ್ ಅವರಿಗೂ ಮುನ್ನ ದೆಹಲಿ ಪರ ರಣಜಿ ಪಂದ್ಯವನ್ನು ಆಡುವ ಅವಕಾಶವನ್ನು ಪಡೆದಿದ್ದರು. ಸ್ನೇಹಿತರೆ, ಈ ಪಂದ್ಯದಲ್ಲಿ Mohit Ahlawat ಫ್ರೆಂಡ್ಸ್ 11ನ ಬಾಲರ್ಸ್ಗಳ ಬೆವರಿಳಿಸುವ ಮೂಲಕ 39 ಸಿಕ್ಸ್ ಹಾಗೂ 14 ಬೌಂಡರಿಗಳನ್ನು ಬಾರಿಸಿದರು. Mohit Ahlawat ಅವರ ಈ ರೀತಿಯ ಭೀಕರ ಫಾರ್ಮ್ ನೋಡಿ ಪ್ರತಿಯೊಬ್ಬರು ಶಾಕ್ ಆಗಿದ್ದರು. 21ನೇ ವಯಸ್ಸಿನಲ್ಲೇ ತ್ರಿಶತಕವನ್ನು ಬಾರಿಸುವ ಮೂಲಕ Mohit Ahlawat T20 ಕ್ರಿಕೆಟ್ನಲ್ಲಿ ಇತಿಹಾಸ ನಿರ್ಮಿಸಿದ್ದರು. Mohit Ahlawat ಅವರ ಈ ರೀತಿಯ ಬ್ಯಾಟಿಂಗ್ ಕಾರಣ ಮಾವಿ ಲೇವನ್ ತಂಡ 416 ರನ್ಗಳ ಬೃಹತ್ ಟಾರ್ಗೆಟ್ ಬಾರಿಸುವಲ್ಲಿ ಯಶಸ್ವಿಯಾಯಿತು ಮತ್ತು ಪಂದ್ಯವನ್ನು ಕೂಡ ಗೆದ್ದುಕೊಂಡಿತು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.